ಎಂದು ಲತಾಳ ಮೊದಲ ರಾತ್ರಿ ನನ್ನದಾಗಬೇಕಿದ್ದ ಹೂಮಂಚ ರಾಗಮನದಾಯಿತು. ನನ್ನ ತೋಳ ಬಂಧನದಲ್ಲಿ ಸುಖ ಪಡೆಯಬೇಕಿದ್ದ ಲತಾ ಈಗ ರಾಘವನ ತೋಳ ಬಂಧನದಲ್ಲಿ ಸುಖ ಪಡೆಯುತ್ತಿದ್ದಾಳೆ. ಮುರುಕು ಮನೆ ಬಡತನ ಸಂಸಾರದಲ್ಲಿ ಎಲ್ಲಿವರೆಗೂ ಸುಖ ಪಡೆಯುತ್ತಾಳೆ? ಎಂದಾದರೂ ಒಂದು ದಿನ, ಎಂದಾದರೂ ಒಂದು ದಿನ ಆ ಪಾರಿವಾಳ ಎಂದದ ರಮಣಿ ಹುಡುಕುತ್ತಾ ಬರಲೇಬೇಕು. ಆಗ ತೋರಿಸುವೆ ನನ್ನ ಚಮತ್ಕಾರವನ್ನು. ಹಾ, ಇದೇನು ಸುಮಿತ್ರ ಇನ್ನೂ ಬರಲಿಲ್ಲ?
ಹಾಯ್ ಧರ್ಮೇಂದ್ರ,
ನಂಬಿದ ಮೇಲೆ ನಿಮ್ಮಂತ ಹೆಂಗಸರನ್ನ ನಂಬಬೇಕು. ಹೇಳುವುದು ಒಂದು ಟೈಮು, ಬರುವುದು ಇನ್ನೊಂದು ಟೈಮು. ನಿಮ್ಮಂತವ್ರನ್ನ ನಂಬಿಕೊಂಡು ನಾವು ಕೆರೆನೋ ಬಾಯನ ಬೀಳ್ಬೇಕು ಅಷ್ಟೇ.
ಯಾಕೆ ಇಷ್ಟೊಂದು ವರಿ ಮಾಡ್ಕೊಡ್ತಾ ಇದ್ಯಾ? ನಾನೀಗ ಬಂದಿದ್ದೇನಲ್ಲ ನೋಡಿ, ಮನೆಯಲ್ಲಿ ಕೆಲಸ ಕಾರ್ಯಗಳು ಮುಗಿಸ್ಕೊಂಡು ಬರ್ಬೇಕಾದ್ರೆ ಸ್ವಲ್ಪ ಲೇಟ್ ಆಯ್ತು, ಅದಕ್ಕೆ ತಡವಾಗಿ ಬರ್ಬೇಕಾಯ್ತು. ಆದ್ರೆ ಎಷ್ಟು ದಿನ ಅಂತ ನಾವು ಈ ರೀತಿ ಕದ್ದು ಮುಚ್ಚಿ ಪ್ರೇಮ ಮಾಡುದು? ಬೇಗ ನೀವು ನನ್ನನ್ನು ನಿಮ್ಮ ಒಳಗೆ ಮಾಡ್ಕೋಬಾರ್ದಾ?
ಸುಮಿತ್ರ, ಕದ್ದು ಮುಚ್ಚಿ ಸರಸವಾಡುವುದರಲ್ಲಿ ಸಿಗುವ ಸುಖ ದಂಪತಿಗಳಾದ ಮೇಲೆ ಸಿಗುವುದೇ. ಇನ್ನು ಒಂದು ಎರಡು ವರ್ಷ ಹೀಗೆ ಕಾಲಗಳೆಯೋಣ. ಎಂದಾದರೂ ನೀನು ನನ್ನವಳು, ನಾನು ನಿನ್ನವಳು. ನನ್ನ ಸರ್ವ ಆಸ್ತಿಗೆಲ್ಲ ನೀನೇ ಒಡೆಯಳು.
ಯಾವಾಗ ನೋಡಿದ್ರು ಇದೇ ರೀತಿ ಹೇಳ್ತಾ ಇರ್ತೀರ. ಆದ್ರೆ ಎಷ್ಟು ದಿನ ಅಂತ ಕದ್ದು ಮುಚ್ಚಿ ಪ್ರೇಮ ಮಾಡುದು? ಬೇಗ ನನ್ನನ್ನು ಕೊಳಗೆ ತಾಳಿ ಕಟ್ಟಿ ನಿಮ್ಮ ಒಳಗೆ ಮಾಡಿಬಿಟ್ರೆ ಅದೇ ನನ್ನ ಪಾಲಿಗೆ ಸಂತೋಷ ಅಂತ ನಾ ತಿಳ್ಕೊಂಡಿದ್ದೇನೆ.
ಸುಮಿತ್ರ, ನನ್ನ ತಂದೆಗೆ ನಾನೊಬ್ಬನೇ ಮಗ. ನಾನು ಆಸೆ ಪಟ್ಟಿದ್ದನ್ನು ನನ್ನ ತಂದೆ ಎಂದಿಗೆ ಬೇಡ ಅನ್ನುವುದಿಲ್ಲ. ಏಕೆ ಅಷ್ಟೊಂದು ಅವಸರ ಪಡುವೆ? ತಾಳಿ ಕಟ್ಟಲು ನಾನಿರುವಾಗ ನೀನು ಭಯ ಪಡುವುದರಲ್ಲಿ ಅವಶ್ಯಕತೆನೇ ಇಲ್ಲ. ಆದರೆ ನಿಮ್ಮಣ್ಣನಿಗೆ ನಮ್ಮ ಸಂಬಂಧ ಹಿಡಿಸದಿದ್ದರೆ ಆಗ ನೀನೇನು ಮಾಡುವೆ?
ನೋಡಿ ಧರ್ಮೇಂದ್ರ, ನಾನೀಗ ಯೌವನಕ್ಕೆ ಬಂದು ಹದಿನೆಂಟು ವರ್ಷ ತುಂಬಿ ಇಪ್ಪತ್ತಕ್ಕೆ ಬಂದು ನಿಂತಿದ್ದೆ ಅಂದಾಗ ನನ್ನ ಬಾಳ ಸಂಗಾತಿನ ಆಡ್ಸ್ಕೊಳ್ಳೋ ಹಕ್ಕು ನನಗಿದೆ. ಒಂದೇ ವೇಳೆ ನನ್ನ ಅಣ್ಣನವರು ಅಡ್ಡಿ ಆದ್ರೆ ಅದನ್ನ ತಿರಸ್ಕಾರ ಮಾಡ್ತೇನೆ. ಆದ್ರೆ ನೀವು ಗಂಡು, ನೀವು ಕೂಡ ಪ್ರೀತಿಸಿ ಮದುವೆ ಆಗ್ತಂತ ಹೇಳ್ಬೇಕು. ಅಂದಾಗ ಆದಷ್ಟು ಬೇಗ ನಾವಿಬ್ರು ಮದುವೆ ಆದ್ರೆ ಯಾವ ಅಡ್ಡಿ ಅಂತ ಕೇಳದೆ ಸ್ವಾತಂತ್ರ್ಯವಾಗಿ ಜಾಲಿಯಾಗಿ ಇರ್ಬೋದು. ಏನಂತೀರಾ?
ಸುಮಿತ್ರ, ಈ ಧರ್ಮೇಂದ್ರ ಇರುವರೆಗೂ ನಿನ್ನ ಯಾವ ಬಯಕೆಗಳನ್ನು ಹಿಮ್ಮೆಟ್ಟಿಕೊಳ್ಳಬೇಡ. ನಾನಿರುವುದೇ ನಿಮ್ಮಂತವರ ಬಯಕೆಗಳನ್ನು ಈಡೇರಿಸಲೆಂದು. ಹೂವು ಬಾಡಿದ ಮೇಲೆ ದುಂಬಿ ಮಕರಂದ ಹೀರಲು ಬಯಸುವುದಿಲ್ಲ. ಯೌವನ ತೀರಿದ ಮೇಲೆ ಗಂಡು ಹೆಣ್ಣನ್ನು ಬಯಸುವುದಿಲ್ಲ. ಈಗಲೇ ಆಸೆಗಳನ್ನೆಲ್ಲ ಪೂರೈಸಿಕೊ. ನನ್ನಂತ ಗಂಡಸು ನಿನ್ನ ಜೊತೆಯಲ್ಲಿರುವಾಗ ಯಾವುದಕ್ಕೂ ಕೊರತೆ ಇಲ್ಲ ಅಲ್ಲವೇ?
ನೋಡಿ ಧರ್ಮೇಂದ್ರ, ನಾನಂತೂ ನಿಮ್ಮನ್ನೇ ನಂಬಿದ್ದೇನೆ. ಆದ್ರೆ ನಾನು ಇದುವರೆಗೆ ಯಾರನ್ನೂ ನಾನು ಕಣ್ಣೆತ್ತಿ ನೋಡಿದಳಲ್ಲ. ಅದಕ್ಕೋಸ್ಕರವಾಗಿ ನಾನು ನಿಮ್ಮನ್ನು ನಂಬಿಕೊಂಡು ಬಂದಿದ್ದೇನೆ ಅಂದಾಗ ನೀವು ಯಾವತ್ತೂ ನನ್ನನ್ನು ಕೈ ಬಿಡುದಿಲ್ಲ ಅಂತ ನಾ ತಿಳ್ಕೊಂಡಿದ್ದೀನಿ ಧರ್ಮೇಂದ್ರ.
ಛೇ, ಎಲ್ಲಾದರುಂಟೆ ಸುಮಿತ್ರ, ನಿನಗಾಗಿ ನನ್ನ ಪ್ರಾಣವನ್ನು ತ್ಯಾಗ ಮಾಡಲು ಸಿದ್ಧನಿರುವೆ. ನನ್ನ ಆಸ್ತಿ, ಅಂತಸ್ತು, ಐಶ್ವರ್ಯ ಎಲ್ಲದಕ್ಕಿಂತ ಬೆಲೆ ಬಾಳುವ ನಿನ್ನ ಮೈ ನನಗೊಪ್ಪಿಸಿದೆ ಎಂದ ಮೇಲೆ ನಿನ್ನನ್ನು ದೂರ ತಳ್ಳುವುದುಂಟೆ ಸುಮಿತ್ರ? ಹೂವು ಅರಳಿ ನಿಂತಾಗ ಆ ಹೂವಿಗೆ ಒಂದೇ ದುಂಬಿ ಬಂದು ಮುತ್ತಿಡುವುದಿಲ್ಲ. ಏಕೆಂದರೆ ಒಂದೇ ಹೂವಿನ ಮಕರಂದ ಅದಕ್ಕೆ ರುಚಿ ಸಿಗುವುದಿಲ್ಲ. ಅದರಲ್ಲಿ ಕಾಮಿಸುವ ಹೆಣ್ಣುಗಳಿಗೆ ಒಂದೇ ಗಂಡನಿಂದ ಅವಳ ದಾಹ ತೃಪ್ತಿಯಾಗಿರುವುದಿಲ್ಲ. ಅದಕ್ಕೆ ಹೆಣ್ಣು ಹೂ ಮುಡಿಯುತ್ತಲೇ ಇರಬೇಕು ಅಲ್ಲವೇ?
ಅಂದ್ರೆ ನಿಮ್ಮ ಮಾತಿನ ಅರ್ಥ ಹೂ ಮುಡಿದವರೆಲ್ಲ ಕಾಮೆಗಳಾಗ್ತಾರಂತ ಈ ಮಾತನ್ನ ನೀವ್ ಹೇಳ್ತಾ ಇದ್ರೆ ಧರ್ಮೇಂದ್ರ. ನೋಡಿ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಕಾಮಿಗಳಂತ ಈ ರೀತಿ ಮಾತಾಡ್ತಾರೆ ನನ್ನ ಮನಸ್ಸಿಗೆ ತುಂಬಾ ಬೇಜಾರಾಗತ್ತೆ. ಅದು ಅಲ್ಲದೆ ಆದಷ್ಟು ಬೇಗ ನನ್ನ ಕೈ ಹಿಡಿದು ನಿಮ್ಮ ಸತಿನಾಗಿ ಮಾಡಿಕೊಂಡ್ರೆ ಅದೇ ನನ್ನ ಬಾಳಿಗೆ ಸಂತೋಷ ಅಂತ ನಾ ತಿಳ್ಕೊಂಡಿದ್ದೇನೆ ಧರ್ಮೇಂದ್ರ.
ಸುಮಿತ್ರ, ಯಾಕೆ ಅಷ್ಟೊಂದು ಅವಸರ ಪಡುವೆ? ಅವಸರವೇ ಅಪಾಯಕ್ಕೆ ಕಾರಣ ಎನ್ನುವುದನ್ನು ನೀನು ಕೇಳಿಲ್ಲವೇ? ಒಲೆದು ಬಂದ ಹೆಣ್ಣನ್ನು ದೂರ ತಳ್ಳುವುದಕ್ಕೆ ನನ್ನನ್ನೇನು ಮೂರ್ಖನೆಂದು ತಿಳಿದುಕೊಂಡಿರುವಿಯಾ? ಹಾ, ನೋಡಲ್ಲಿ, ಆ ಹೂಮಳದಲ್ಲಿ ಎಷ್ಟೊಂದು ಹೂಗಳಿವೆ. ದುಂಬಿಗಳು ಹೇಗೆ ಹೂವಿನಿಂದ ಹೂವಿಗೆ ಹಾಡಲಿತ್ತಿವೆ. ನಾವಿಬ್ಬರು ಸುಖ ಪಡೆಯುವುದಕ್ಕೆ ಆ ಹೂಮಂತ ಏತಕ್ಕೆ ಬೇಕು? ಹಾ, ನೋಡಲ್ಲಿ, ಆ ಗಿಡದಡಿ ಎಷ್ಟೊಂದು ಹೂಗಳು ಬಿದ್ದಿವೆ. ಪ್ರೇಮಿಗಳ ಬರುತ್ತಾರೆಂದು ದುಂಬಿಗಳು ನಮಗಾಗಿ ಹೂಮಂತವನ್ನು ಹಾಸಿ ಕಾಯುತ್ತಲಿವೆ. ಆ ಹೂ ಮಂಚದ ಮೇಲೆ ಮಲಗಿ ಸುಖವಾಗಿ ನಿದ್ರಿಸಬಹುದು.
ಧರ್ಮೇಂದ್ರ ನೋಡಿ, ಆ ಹಕ್ಕಿ ಪಕ್ಷಿಗಳು ಅವು ಸಂತೋಷವಾಗಿ ರೆಕ್ಕೆ ಬಿಚ್ಚಿ ಹಾರಾಡೋದು ನೋಡಿದ್ರೆ ಅದೇ ರೀತಿ ನಮ್ಗೆ ಸ್ವಾತಂತ್ರ್ಯವಾಗಿ ಹಾರಾಡುವುದು ಯಾವಾಗ ಬರ್ತಾ ಅಂತ ನನಗಂತೂ ತುಂಬಾ ಅನುಮಾನ ಬರ್ತಾ ಇದೆ. ಅವು ಹಕ್ಕಿ ರೆಕ್ಕೆ ಬಿಚ್ಚಿ ಆನಂದ ಪಡ್ತಾ ಇದೆಯಲ್ಲ, ನಾವು ಅದೇ ರೀತಿ ಸ್ವಾತಂತ್ರ್ಯಕ್ಕೆ ಆನಂದ ಪಡಬೇಕನ್ನೋದೇ ನನ್ನ ಆಸೆಗಿದೆ ಧರ್ಮೇಂದ್ರ.
ಕಾಯಬೇಕು ಸುಮಿತ್ರ, ಕಾಳಿದವನು ಬಾಳನು ಎಂಬ ಗಾದೆಯ ಮಾತನ್ನು ನೀನು ಅರ್ತಿಲ್ಲವೇ?
ಪಾಪ, ವಯಸ್ಸಿಗೆ ಬಂದ ಹರಿಯದ ಹೆಣ್ಣು ತಾಯಿಯಾಗುವ ಹಂಬಲ ನಿನ್ನ ಕಾಲಡಿಯಲ್ಲಿ ಕುಳಿತಿರಬೇಕಲ್ಲವೇ? ಹೆಣ್ಣಾಗಿ ಹುಟ್ಟಿ ಅದನ್ನು ನೀನಾದರೂ ಹೇಗೆ ಸಹಿಸಿಕೊಳ್ಳುವಿ? ಯೌವನ ತುಂಬಿದಾಗ ಆಡುವುದೇ ಪ್ರೇಮದಾಟ. ಯೌವನ ತೀರಿದ ಮೇಲೆ ಅದು ಸರಿ ಎನಿಸುವುದಿಲ್ಲ ಅಲ್ಲವೇ?
ನೋಡಿ ಧರ್ಮೇಂದ್ರ, ನಾನು ತಾಯಿ ಆಗ್ಬೇಕಂತ ಹಂಬಲ ನನಗಿದೆ, ಆದ್ರೆ ತಂದೆ ಆಗ್ಬೇಕನ್ನೋ ಹಂಬಲ ನಿಮಗಿಲ್ಲವಲ್ಲ. ನನ್ನಂತೆ ನೀವೇನಾದ್ರೂ ಆತರ.